Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಪಾಡ್ಯಮಿಗೆ ತುಂಬ ಶಕ್ತಿ ಇರುತ್ತೆ. ಹಾಗೂ ನಮಗೆ ಈ ಸೋಮವಾರದ ದಿನ ಮಹಾಶಿವನಿಗೆ ಪೂಜಿಸುವಂಥ ಅಂಕಿತವಾದ ಒಂದು ದಿನ ಅಂತ ಹೇಳ್ತೀವಿ. ಸೋಮವಾರದ ದಿನ ತಪ್ಪದೇ ಈ ಪರಿಹಾರವನ್ನು ನೀವು ಪಾಡ್ಯಮಿ ಆಗಿರೋದ್ರಿಂದ ನಮಗೆ ಅಮಾವಾಸ್ಯೆಯ ಒಂದು ಶಕ್ತಿ ಅನ್ನೋದು ಯಾವ ಥರ ಇರುತ್ತೋ ಅಷ್ಟೇ ಶಕ್ತಿ ಅನ್ನೋದು ಇರುತ್ತೆ. ಸುಮಾರು ಜನಕ್ಕೆ ಭಾನುವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಮಾಡ್ಕೊಳ್ಳೋದಕ್ಕೆ ಆಗಿರೋದಿಲ್ಲ ಕಾರಣಾಂತರಗಳಿಂದ ಪರಿಹಾರಗಳನ್ನು. ಅಷ್ಟೇ ಪರಿಹಾರವನ್ನು ಈ ದಿನ ಕೂಡ ತುಂಬ ಚೆನ್ನಾಗಿರುವಂಥದ್ದು, ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ನಮ್ಮ ಹೊಸ್ತಿಲನ್ನು ನಾವು ಏನು ಯಾವ ಥರ ಇಟ್ಕೊಂಡಿರ್ತೀವೋ ಅದು ನಿರ್ಧಾರ ಮಾಡುತ್ತೆ. ಮಹಾಲಕ್ಷ್ಮಿ ಹೊಸ್ತಿಲನ್ನು ನೋಡಿ ಮನೆಯ ಒಳಗಡೆ ಪ್ರವೇಶ ಮಾಡುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಒಳ್ಳೆಯದ್ದು ಕೆಟ್ಟದ್ದು ಎಲ್ಲವೂ ಕೂಡ ನಮಗೆ ಹೊಸ್ತಿಲಿನಿಂದನೇ ಬರುವಂಥದ್ದು. ಆ ಹೊಸ್ತಿಲ ಬಳಿ ನೀವು ಇದನ್ನು ಸುಟ್ಟರೆ ಸಾಕು, ಆ ಹೊಸ್ತಿಲಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಏನು ನಾವು ದೊಡ್ಡ ದೊಡ್ಡದಾಗಿ ಹೊಸ್ತಿಲ ಬಳಿ ಪರಿಹಾರಗಳನ್ನು ಪೂಜೆಗಳನ್ನು ಮಾಡಿಕೊಳ್ಳೇಬೇಕು ಅಂತ ಏನೂ ಇಲ್ಲ. ಆದರೆ ಈ ನಿಯಮಗಳನ್ನು ನಾವು ಫಾಲೋ ಮಾಡಿದ್ರೆ ಸಾಕು, ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ, ಅಷ್ಟೈಶ್ವರ್ಯ ಅನ್ನೋದು ತಾನಾಗೆ ಬರುತ್ತೆ. ಹೊಸ್ತಿಲು ಅನ್ನೋದು ಅಷ್ಟು ಪ್ರಾಧಾನ್ಯವಾಗಿ ಇರುತ್ತೆ. ಯಾಕಂದರೆ ಯಾವುದಕ್ಕೂ ಆಗಲಿ ಆ ಜ್ಯೇಷ್ಠಾದೇವಿ ನಮ್ಮ ಮನೆಯ ಒಳಗಡೆ ಏನಾದರೂ ಬಂದು ಕೂತ್ಕೊಂಡಿದ್ರೆ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಯಾವಾಗಲೂ ಅಲ್ಲಿ ಜಗಳ ಜಾಸ್ತಿ ಇರುತ್ತೆ, ನೀಟಾಗಿ ಇರೋದಿಲ್ಲ. ನೋಡಬಹುದು, ಎಷ್ಟೋ ಹೆಣ್ಮಕ್ಳು ಆಚೆನೂ ದುಡಿತಾರೆ, ಮನೆಯ ಒಳಗಡೆ ಕೂಡ ಕೆಲಸ ಮಾಡ್ತಾರೆ, ತುಂಬಾ ನೀಟಾಗಿ ಇಟ್ಕೊಂಡಿರ್ತಾರೆ. ಆದರೆ ಕೆಲವೊಬ್ಬರು ಮನೆಯಲ್ಲೇ ಇದ್ಕೊಂಡು ಮನೆಯನ್ನು ಒಂದು ಶುಚಿಯಾಗಿ ಇಟ್ಕೊಂಡಿರೋದಿಲ್ಲ, ಕೆಲಸಗಳು ಮಾಡೋದಿಲ್ಲ, ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಈ ಥರ ಪ್ರಾಬ್ಲಮ್ ಅವ್ರಿಗೇನೆ ಗೊತ್ತಿಲ್ಲದೆ ಆಗ್ತಾ ಇರುತ್ತೆ. ಅಂದರೆ ನಾವು ಎಷ್ಟೋ ಚೆನ್ನಾಗಿ ನೀಟಾಗಿ ಇರಬೇಕು, ಸಮಯಕ್ಕೆ ಎಲ್ಲ ಕೆಲಸಗಳು ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಅದು ಒಂದು ಲೇಜಿಯಿಂದ ಅವ್ರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೆ. ಆ ತಾಯಿ ಇದ್ದ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಈ ಥರನೇ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವ್ರನ್ನ ಓಡಿಸೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆಗ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಸ್ನೇಹಿತರೆ. ಯಾರು ಸೋಮವಾರದ ದಿನಗಳಲ್ಲಿ ಸರಳ ವಿಧಾನದಲ್ಲೇ ಅವರ ಕುಟುಂಬ ಚೆನ್ನಾಗಿರಬೇಕು, ಗಂಡ ಹೆಂಡ್ತಿ ಮಕ್ಕಳು ನೆಮ್ಮದಿಯಾಗಿರಬೇಕು ಅಂತ ಬಯಸ್ತಾರೆ ನೋಡಿ, ಅವರು ಪೂರ್ತಿಯಾದಂಥ ಶಿವಸ್ವಾಮಿಯ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ತಂದಿಟ್ಕೊಂಡು ಒಂದು ನಂಬಿಕೆಯಿಂದ ಪೂಜೆಯನ್ನು ಮಾಡಬೇಕು. ನಾವು ಇಡುವಂಥ ಏನೇ ಒಂದು ಫೋಟೋ ಆಗಿರಬಹುದು, ನಮ್ಮ ಮನಸ್ಸಿನಲ್ಲಿರುವ ನಂಬಿಕೆಗಳು ನಮ್ಮನ್ನು ಗೆಲ್ಲಿಸುತ್ತೆ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಬರುವಂಥ ಕಷ್ಟ ಎಷ್ಟೇ ದೊಡ್ಡದಾಗಿರಲಿ ತುಂಬ ಸಣ್ಣದಾಗೆ ಕಾಣಿಸುತ್ತೆ. ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ತುಂಬ ಸಣ್ಣ ಕಷ್ಟ ಕೂಡ ದೊಡ್ಡದಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಪಾಸಿಟಿವ್ ಆಗಿ ಇರಿ. ಮನೆಯಲ್ಲೂ ಕೂಡ ಯಾವಾಗಲೂ ಸಕಾರಾತ್ಮಕವಾದಂಥ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಾವು ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ತೀವಿ. ಸೋಮವಾರ ನೀವು ಮನೆಯಲ್ಲಿ ದೀಪಾರಾಧನೆ ಮಾಡಿದ್ರೆ ಆ ದೀಪಕ್ಕೆ 2 ಲವಂಗಗಳು, ಮೊಗ್ಗಿರುವಂಥ ಲವಂಗವನ್ನು ಹಾಕಿ. ಏಕೆಂದರೆ ಶಿವಸ್ವಾಮಿಗೆ ಈ ರೀತಿಯ ದೀಪಾರಾಧನೆ ಅನ್ನೋದು ಬಹಳ ಪ್ರೀತಿಕರವಾಗಿರುತ್ತೆ. ನೀವು ದೇವಸ್ಥಾನಕ್ಕೆ ಏನಾದರೂ ಹೋದರೆ ನಿಮ್ಮ ಕಾರ್ಯಗಳು ನಡಿಬೇಕು, ಸತತವಾಗಿ ನಮಗೆ ಈ ಕೆಲಸಗಳಲ್ಲಿ ವಿಘ್ನಗಳಾಗ್ತಾ ಇದೆ ಅಂತ ಹೇಳ್ತಾರಲ್ವ, ಅವರು ಆ ತಂದೆಗೆ ಕ್ಷೀರಾಭಿಷೇಕ ಅಥವಾ ಜಲಾಭಿಷೇಕ, ಗಂಧಾಭಿಷೇಕ ನಿಮ್ಮ ಕೈಯಲ್ಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡಬಹುದು. ಏನು ಮಾಡಿದ್ರೂ ಕೂಡ ಆ ತಂದೆ ತೃಪ್ತಿ ಪಡ್ತಾರೆ. ನಂಬಿಕೆ ಮಾತ್ರ ಮುಖ್ಯ. ಅಲ್ಲಿ ನಾವು ಒಂದು ಶ್ರದ್ಧಾಭಕ್ತಿಯಿಂದ ಮಾಡ್ತೀವಲ್ವ, ಏನು ಮಾಡದೇ ಇದ್ದರೂ ಕೂಡ ಬರೀ ಜಲಾಭಿಷೇಕ ಮಾಡಿದ್ರೂ ಕೂಡ ಆ ತಂದೆಗೆ ತುಂಬ ಪ್ರೀತಿಯಾಗುತ್ತೆ. ಇದನ್ನು ಮಾಡ್ಕೊಂಡು ಬನ್ನಿ. ಶಿವಾಲಯಗಳಲ್ಲಿ ಒಂದು 10 ನಿಮಿಷ ಕೂತು ನಾವು ಈ ಥರ ಪರಿಹಾರಗಳನ್ನು ಮಾಡ್ಕೊಂಡು ಬಂದಾಗ ನಮಗಿರುವ ಸಮಸ್ಯೆಗಳು ದೂರ ಆಗುತ್ತೆ. ಅದಕ್ಕೋಸ್ಕರನೇ ಈ ಥರ ಮಾಡಿ. ಶಿವಾಲಯಗಳು ನಿಮಗೆ ಹತ್ತಿರದಲ್ಲಿ ಇಲ್ಲ ಅಂದರೂ ಪರವಾಗಿಲ್ಲ, ಮನೆಯಲ್ಲೇ ನೀವು ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಮನೆಯನ್ನು ನಾವು ಕಲ್ಲುಪ್ಪಿನಿಂದ ಶುಚಿ ಮಾಡಿದಾಗ ಅಷ್ಟು ನೆಗೆಟಿವ್ ಏನಿರುತ್ತೆ ನೋಡಿ, ಅದೆಲ್ಲವೂ ಕೂಡ ಹೋಗ್ಬಿಡುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಯಾಕಂದರೆ ನಮ್ಮ ಮನೆಗೆ ಸ್ವಂತದವರಾಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಅಕ್ಕಪಕ್ಕದವರಾಗಿರಬಹುದು, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವೂ ಕೂಡ ಕೆಲಸಗಳಿಗೆ ಹೋಗಿ ಬರ್ತೀವಿ, ಯಾವ ಜಾಗದಲ್ಲಿ ಓಡಾಡ್ಕೊಂಡು ಬರ್ತೀವಿ, ಅದೆಲ್ಲವೂ ಕೂಡ ನೆಗೆಟಿವು ನಮ್ಮ ಹೊಸ್ತಿಲ ಬಳಿಯೇ ಪಾಸಾಗುತ್ತೆ. ಆಗ ಯಾವಾಗಲೂ ಆ ನೆಗೆಟಿವ್ ಅನ್ನೋದು ನಮ್ಮ ಮನೆಯ ಮೂಲೆಗಳಲ್ಲಿ ಕುತ್ಕೊಂಡಿರುತ್ತೆ, ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಕಲ್ಲುಪ್ಪು ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸಿ ದೀಪಾರಾಧನೆ ಈ ರೀತಿ ಮಾಡ್ಕೊಳ್ಳಿ, ಮನೆಯ ಹೊಸ್ತಿಲ ಬಳಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ನಮ್ಮ ಹಿರಿಯರು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಆ ಕ್ಷಣಕ್ಕೇ ಆ ಒಂದೊಂದು ಕ್ಷಣವೂ ಕೂಡ ನಮಗೆ ಬರುವಂಥ ಕಷ್ಟಗಳನ್ನು ತಡೆ ಹಾಕೋದಕ್ಕೆ ಇದು ಸಹಾಯ ಮಾಡುತ್ತೆ. ಹೊಸ್ತಿಲ ಹತ್ತಿರ ಯಾವಾಗಲೂ ಅಷ್ಟೇ ಅರಿಶಿಣ ಕುಂಕುಮ ಇಟ್ಟು ರಂಗೋಲಿಯನ್ನು ಬಿಟ್ಟು ನಾವು ಸಂಧ್ಯಾಕಾಲದಲ್ಲಿ ಪುಟ್ಟದಾಗಿ ಯಾರು ದೀಪಾರಾಧನೆ ಮಾಡ್ತಾರೋ ಅವರ ಮನೆಯಲ್ಲಿ ದೈವಿಕ ಭಾವ ಅನ್ನೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ತುಂಬ ಶಕ್ತಿ ಅನ್ನೋದು ಇರುತ್ತೆ. ಆಗ ಆ ಮನೆಯ ಯಜಮಾನ ಇರ್ತಾರಲ್ವ, ಅವ್ರಿಗೂ ಕೂಡ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ತುಂಬ ರೆಸ್ಪೆಕ್ಟ್ ಕೊಡಬೇಕು, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು ಅಂತ ಕೂಡ ಅವ್ರಿಗೂ ಮನಸ್ಸಾಗುತ್ತೆ. ನೀವು ಸಂಜೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿಕೊಂಡಾದಮೇಲೆ ಸಂಜೆ 6 ಗಂಟೆಯ ಮೇಲೆ ಒಂದು ದೀಪವನ್ನು ತಗೊಳ್ಳಿ. ಇಲ್ಲಿ ತೋರಿಸುವಂಥ ಏಲಕ್ಕಿ ಹಾಗೂ ಸ್ವಲ್ಪ ಸಾಸಿವೆ ಮೊಗ್ಗಿರಬೇಕು, ಲವಂಗಗಳು, ಕರ್ಪೂರ, ನೀವು ಇದನ್ನೆಲ್ಲ ತಗೊಳ್ಬೇಕಾಗುತ್ತೆ. ಎಳ್ಳು ಇದ್ದರೆ ತಗೊಳ್ಳಿ, ಕಪ್ಪೆಳ್ಳು ಆಪ್ಷನಲ್ ಇದ್ದರೆ ಬಹಳ ಒಳ್ಳೆಯದು, ಇಲ್ಲ ಅಂದರೆ ತೊಂದರೆ ಇಲ್ಲ, ತಗೊಳ್ಬಹುದು. ಇಷ್ಟು ವಸ್ತುಗಳನ್ನು ಸ್ವಲ್ಪ ಸ್ವಲ್ಪ ನೀವು ಹಾಕಬೇಕು. ಇದು ಎಲ್ಲವೂ ಕೂಡ ನಮಗಿರುವ ನೆಗೆಟಿವನ್ನು ಓಡಿಸೋದಕ್ಕೆ, ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ತೊಲಗಿಸೋದಕ್ಕೆ, ನೆಮ್ಮದಿಯ ಜೀವನ ಕೊಡೋದಕ್ಕೆ, ದುಡ್ಡನ್ನು ಆಕರ್ಷಿಸೋದಕ್ಕೆ, ಪ್ರತಿಯೊಂದಕ್ಕೂ ಕೂಡ ಆ ಮಹಾಲಕ್ಷ್ಮಿಗೆ ಇಷ್ಟವಾದ ಲವಂಗ ಹಾಗೂ ಏಲಕ್ಕಿ ಶ್ರೀಮನ್ನಾರಾಯಣ ಸಮೇತ ಆ ತಾಯಿ ಸಂಧ್ಯಾಕಾಲದಲ್ಲಿ ಪ್ರತಿಯೊಬ್ಬರ ಮನೆಯ ಹತ್ರ ಕೂಡ ಬಂದು ನೋಡ್ತಾರೆ. ಅದು ಹೊಸ್ತಿಲ ಹತ್ರ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಎಲ್ಲಿಲ್ಲದ ಶಕ್ತಿ ಅನ್ನೋದು ಬರುತ್ತೆ. ಆ ತಾಯಿ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ತುಂಬ ಜನ ನೀವು ನೋಡಬಹುದು, ಎಷ್ಟೋ ಸಣ್ಣದಾಗಿ ಸಂಬಳವನ್ನು ತಗೊಳ್ತಾರೆ, ಎಷ್ಟು ತೃಪ್ತಿಯಾಗಿರ್ತಾರೆ, ಎಷ್ಟು ಚೆನ್ನಾಗಿರ್ತಾರೆ. ಅವರ ದುಡ್ಡು, ಅವರ ಸಂಬಳ ಅತಿ ಕಡಿಮೆ ಇರುತ್ತೆ, ಆದರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ನೋಡಿ. ಆ ಥರ ನಮಗೂ ಕೂಡ ಬರುವಂಥ ಸಂಬಳ ಕಡಿಮೆನೇ ಇರಬಹುದು, ಆದರೆ ನೆಮ್ಮದಿಯ ಜೀವನ ಪ್ರತಿಯೊಂದು ಕೂಡ ತಾನಾಗೆ ಬರುವಂಥದ್ದು. ಕ್ರಮವಾಗಿ ಕಷ್ಟಗಳು ಕಳೆದು ಸುಖಕರವಾದ ಜೀವನವನ್ನು ಮಹಾಲಕ್ಷ್ಮಿ ನಮಗೆ ತೋರಿಸ್ತಾಳೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ನಮ್ಮ ಮೇಲೆ ಕಣ್ಣು ಬಿದ್ದಿರುತ್ತೆ, ನೋಡೋದಕ್ಕೆ ಮಾತಾಡೋದಕ್ಕೆ ಮಾತ್ರ ಚೆನ್ನಾಗೇ ಮಾತಾಡ್ತಾರೆ, ಆದರೆ ಅವರ ಮನಸ್ಸಲ್ಲಿ ತುಂಬ ವಿಷವನ್ನು ಇಟ್ಕೊಂಡಿರ್ತಾರೆ. ನಮ್ಮ ಮನೆಗೆ ಬಂದ ಮೇಲೆ ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ನೋಡ್ತಾರೆ, ನಮ್ಮ ಏಳಿಗೆಯನ್ನು ನೋಡ್ತಾರೆ, ಅಭಿವೃದ್ಧಿಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರೆ. ಆಗ ಇದೆಲ್ಲವೂ ಕೂಡ ಯಾವುದು ಒಂದು ನಮಗೆ ತಾಗೋದಿಲ್ಲ. ಅದಕ್ಕೆ ಇದನ್ನು ಸುಡಿ ಸಂಜೆ 6 ಗಂಟೆಯ ಮೇಲೆ. ಆ ಸುಟ್ಟಾಗ ಅವಾಗ ಎಲ್ಲ ನಿಮ್ಮ ಮನೆಯ ಒಳಗಡೆನೂ ಬರುತ್ತೆ. ನಿಮ್ಮ ಮನೆಯ ಹೊರಗಡೆ ನೀವು ಸುಟ್ಟಿರ್ತೀರಲ್ವ, ಹೊಸ್ತಿಲ ಬಳಿ ಸುಡಿ ಅಂತ ಹೇಳಿದೆ, ಮನೆಯ ಒಳಗಡೆ ಅಲ್ಲ, ಮನೆಯ ಹೊರಗಡೆ ಸುಟ್ಟುಬಿಟ್ಟು ಆ ಒಂದು ಪಾಸಿಟಿವ್ ಅನ್ನೋದು ತಾನಾಗೇ ಬರ್ತಾ ಇರುತ್ತೆ. ತಣ್ಣಗಾದ ಮೇಲೆ ನೀವು ಅದನ್ನು ತೆಗೆದು ಗಿಡಗಳ ಕೆಳಗಡೆ ಹಾಕಬೇಕು. ಎಲ್ಲಂದರೆ ಅಲ್ಲಿ ಹಾಕೋದಕ್ಕೆ ಹೋಗಬೇಡಿ, ನಿಮ್ಮ ಮನೆಯ ತುಳಸಿ ಗಿಡದ ಹತ್ರ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಈ ಪರಿಹಾರಗಳನ್ನು ಮಾಡ್ಕೊಂಡ್ಮೇಲೆ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ರಿಸಲ್ಟನ್ನು ಕೊಡುವಂಥ ಅತಿ ಶಕ್ತಿಯುತವಾದ ಪರಿಹಾರ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.